ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಷಷ್ಠ ಸ್ಕಂದದಲ್ಲಿ ಸ್ತ್ರೀಯರು ತಮ್ಮ ಶ್ರೇಯಸ್ಸಿಗಾಗಿ ನಡೆಸತಕ್ಕ ಪುಂಸವನವೆಂಬ ವ್ರತವು ಎಂಬ ಹತ್ತೊಂಬತ್ತನೆಯ ಅಧ್ಯಾಯವು. ಪರೀಕ್ಷಿದ್ರಾಜನು ಶುಕಮುನಿಯನ್ನು ಕುರಿತು, ಓ ಮಹರ್ಷಿ, ದಿತಿದೇವಿಯು ಪುಂಸವನವೆಂಬ ವ್ರತವನ್ನು ನಡೆಸುವುದಾಗಿ ಹೇಳಿದೆನಲ್ಲವೇ? ವಿಷ್ಣು ಪ್ರೀತ್ಯರ್ಥವಾಗಿ ನಡೆಸತಕ್ಕ ಶುಕಮುನಿಯನ್ನು ಕುರಿತು ಪುಂಸವನವೆಂಬ ವ್ರತವನ್ನು ನಡೆಸುವುದಾಗಿ ಹೇಳಿದೆಯಲ್ಲವೇ? ವಿಷ್ಣು ಪ್ರೀತ್ಯರ್ಥವಾಗಿ ನಡೆಸತಕ್ಕ ಆ ವ್ರತದ ನಿಯಮಗಳನ್ನೆಲ್ಲ ನನಗೆ ವಿವರಿಸಿ ತಿಳಿಸಬೇಕು ಎಂದನು. ಅದಕ್ಕೆ ಆ ಶುಕ ಮಹರ್ಷಿಯು, ರಾಜೇಂದ್ರ ಕೇಳು, ಈ ವ್ರತವು ಸ್ತ್ರೀಯರಿಗೆ ವಿಧಿಸಲ್ಪಟ್ಟಿರುವುದು. ಮಾರ್ಗಶೀರ್ಷ ಮಾಸದ ಶುಕ್ಲ ಪಕ್ಷದಲ್ಲಿ ಒಂದಾನೊಂದು ಶುಭತಿಥಿಯನ್ನು ನೋಡಿ ಅದರಲ್ಲಿ ಸ್ತ್ರೀಯರು ಈ ತಮ್ಮ ಪತಿಯ ಆಜ್ಞೆ ಅನುಜ್ಞೆಯನ್ನು ಪಡೆದು ಈ ಆ ಈ ವ್ರತವನ್ನು ಆರಂಭಿಸಬೇಕು. ಈ ವ್ರತವು ಸ್ತ್ರೀಯರಿಗೆ ಸಕಲ ವಿಧವಾದ ಶ್ರೇಯಸ್ಸನ್ನು ಕೈಗೂಡಿಸುವುದು. ಈ ವ್ರತವನ್ನು ಆರಂಭಿಸುವುದಕ್ಕೆ ಮೊದಲು ಮರುತ್ತುಗಳ ಜನ್ಮ ವೃತ್ತಾಂತವನ್ನು ಭಕ್ತಿಯಿಂದ ಕೇಳಿ ಬ್ರಾಹ್ಮಣರಿಂದ ಅನುಜ್ಞೆಯನ್ನು ಪಡೆದು ಶುಭ್ರವಾಗಿ ಹಲ್ಲುಗಳನ್ನುಜ್ಜಿ ಸ್ನಾನ ಮಾಡಿ ಬಂದು ಧೌತ ವಸ್ತ್ರಗಳನ್ನುಟ್ಟು ಪ್ರಾತಃ ಕಾಲದ ಭೋಜನಕ್ಕೆ ಮೊದಲು ಮಹಾಲಕ್ಷ್ಮೀ ಸಮೇತನಾದ ಶ್ರೀಮನ್ನಾರಾಯಣನನ್ನು ಪೂಜಿಸಬೇಕು. ಪೂಜೆಗೆ ಮೊದಲು ಈ ಕೆಳಗಿನ ಮಂತ್ರದಿಂದ ಸ್ತುತಿಸಿ ನಮಸ್ಕರಿಸಬೇಕು. ದೇವ, ಪರಮ ಪದೈಶ್ವರ್ಯವೆಂಬ ನಿತ್ಯ ವಿಭೂತಿಗೂ ಇತರ ಪ್ರಪಂಚವೆಂಬ ಲೀಲಾ ವಿಭೂತಿಗೂ ನೀನೇ ಪ್ರಭುವು. ನೀನು ಸಂಕಲ್ಪ ಮಾತ್ರದಿಂದಲೇ ಸಮಸ್ತ ಕಾರ್ಯಗಳನ್ನು ಸಾಧಿಸಬಲ್ಲವನು. ಆದುದರಿಂದ ಪೂರ್ಣ ಕಾಮನಾದ ನಿನಗೆ ಅಪೇಕ್ಷಿಸಬೇಕಾದ ವಸ್ತು ಒಂದೂ ಇರುವುದಿಲ್ಲ. ಇಂತಹ ನಿನಗೆ ನಮಸ್ಕಾರವು. ದೇವ, ನಿನ್ನಲ್ಲಿ ದಯೆ, ಐಶ್ವರ್ಯ, ತೇಜಸ್ಸು, ಮಹಿಮೆ, ಬಲ, ಸರ್ವಜ್ಞತೆ, ಸರ್ವಶಕ್ತತೆ ಮೊದಲಾದ ಅದ್ಭುತ ಗುಣಗಳೆಲ್ಲವೂ ಒಂದಾಗಿ ಕಲೆತಿರುವುದರಿಂದಲೇ ನೀನು ಭಗವಂತನೆಂದು ಲೋಕಪ್ರಭುವೆಂದು ಕೀರ್ತಿಸಲ್ಪಡುವೆ. ಓ ವಿಷ್ಣುಪತ್ನಿ, ನೀನು ಆಶ್ಚರ್ಯ ಶಕ್ತಿಯುಳ್ಳವಳು. ನಿನ್ನ ಸಂಬಂಧದಿಂದಲೇ ಭಗವಂತನಲ್ಲಿರುವ ಮಹಾಪುರುಷತ್ವವು ಮತ್ತಷ್ಟು ಪ್ರಕಾಶಗೊಂಡಿರುವುದು. ಪರಮ ಪುರುಷನ ಪ್ರಿಯ ಪತ್ನಿಯಾಗಿಯೂ ಸಮಸ್ತ ಭಾಗ್ಯಗಳಿಗೂ ಆಧಾರಭೂತೆಯಾಗಿಯೂ ಇರುವ ಹೇ ಲೋಕಮಾತೆ, ನಿನಗೆ ನಮಸ್ಕಾರವು ಎಂಬಿ ಮಂತ್ರವನ್ನು ಹೇಳುತ್ತಾ ನಮಸ್ಕರಿಸಿದ ಮೇಲೆ ಕೆಳಗಿನ ಮಂತ್ರದಿಂದ ಪೂಜೆಯನ್ನು ನಡೆಸಬೇಕು.
ಷಡ್ಗುಣ ಪರಿಪೂರ್ಣನಾದ ಓ ಭಗವಂತ, ಓ ಮಹಾಪುರುಷ, ಓ ಮಹಾನುಭಾವ, ಓ ಲಕ್ಷ್ಮೀಕಾಂತ, ಇದೋ ನಿನಗೆ ನಮಸ್ಕಾರವು. ದೇವ, ಸಮಸ್ತ ಪಾರ್ಷದ ಗಣಗಳೊಡಗೂಡಿದ ನಿನಗೆ ಈ ಪೂಜೆಯನ್ನು ಒಪ್ಪಿಸುವೆನು ಎಂಬಿ ಮಂತ್ರವನ್ನು ಹೇಳುತ್ತಾ ಪ್ರತಿದಿನವೂ ಭಗವಂತನಿಗೆ ಆವಾಹನ, ಆಸನ, ಅರ್ಘ್ಯ, ಪಾದ್ಯ, ಆಚಮನೀಯ, ಸ್ನಾನ, ವಸ್ತ್ರ, ಉಪವೀತ, ಭೂಷಣಗಳು, ಗಂಧ, ಪುಷ್ಪ, ಧೂಪ, ದೀಪ, ನಿವೇದನ ಮೊದಲಾದ ಷಡೋ ಷೋಡಶೋಪಚಾರಗಳನ್ನು ಭಕ್ತಿಯಿಂದ ಸಮರ್ಪಿಸಬೇಕು. ಆಮೇಲೆ ಭಗವಂತನಿಗೆ ನಿವೇದನ ಮಾಡಿದ ಹವಿಸ್ಸನ್ನು ಅಗ್ನಿಯಲ್ಲಿ ಕೆಳಗಿನ ಮಂತ್ರದಿಂದ ಹನ್ನೆರಡಾವರ್ತಿ ಹೋಮ ಮಾಡಬೇಕು. ಓಂ ನಮೋ ಭಗವತೆ ಮಹಾಪುರುಷಾಯ ಮಹಾವಿಭೂತಯೇ ಸ್ವಾಹ ಎಂಬುದೇ ಹೋಮ ಮಂತ್ರವು. ಒಂದೊಂದಾವೃತ್ತಿಯು ಒಂದೊಂದಾವರ್ತಿಯು ಅಗ್ನಿಯಲ್ಲಿ ಹವಿಸ್ಸನ್ನು ಬಿಡುವಾಗ ಈ ಮಂತ್ರವನ್ನು ಹೇಳುತ್ತಿರಬೇಕು. ರಾಜೇಂದ್ರ, ಸಮಸ್ತ ಸಂಪತ್ತುಗಳನ್ನು ಪಡೆಯಬೇಕೆಂಬ ಅಪೇಕ್ಷೆಯುಳ್ಳವರು ಈ ವಿಧವಾಗಿ ಸರ್ವಾಭೀಷ್ಟ ಪ್ರದರಾದ ಲಕ್ಷ್ಮೀನಾರಾಯಣರಿಬ್ಬರನ್ನು ಶ್ರದ್ಧೆಯಿಂದ ನಿತ್ಯವೂ ಪೂಜಿಸಬೇಕು. ಪೂಜೆಯು ಮುಗಿದ ಮೇಲೆ ಭಕ್ತಿಯಿಂದ ದಂಡ ಪ್ರಣಾಮವನ್ನು ಮಾಡಿ ತಲೆ ಬಗ್ಗಿ ನಿಂತು ಹಿಂದೆ ಹೇಳಿದ ನಮಸ್ಕಾರ ಮಂತ್ರವನ್ನು ತಿರುಗಿ ಹತ್ತಾವರ್ತಿ ಜಪಿಸಿ ಆಮೇಲೆ ಮುಂದೆ ಮುಂದೆ ಹೇಳುವಂತೆ ಸ್ತೋತ್ರ ಮಾಡಬೇಕು. ಹೇ ಮಹಾಲಕ್ಷ್ಮಿ, ಹೇ ನಾರಾಯಣ, ನೀವಿಬ್ಬರೂ ಪ್ರಪಂಚಕ್ಕೆಲ್ಲ ಪ್ರಭುಗಳು. ನೀವಿಬ್ಬರೇ ಈ ಜಗತ್ತಿಗೆ ಪ್ರಧಾನ ಕಾರಣರು. ಹೇಗೆಂದರೆ ಆ ಈ ಲಕ್ಷ್ಮಿಯೇ ಪ್ರಕೃತಿಯು, ಈ ಪ್ರಕೃತಿಯೇ ಕಾರಣಾವಸ್ಥೆಯಲ್ಲಿ ಅತ್ಯಂತ ಸೂಕ್ಷ್ಮ ಸ್ವರೂಪಿಣಿಯಾಗಿ ಆಶ್ಚರ್ಯ ಶಕ್ತಿಯಿಂದ ನಿನ್ನ ಸೃಷ್ಟಿ ಕಾರ್ಯಕ್ಕೆ ಸಹಾಯಕಳಾಗಿರುವಳು. ನಿನ್ನ ಭಕ್ತರಲ್ಲದವರನ್ನು ತನ್ನಲ್ಲಿ ನಿರ್ಬಂಧಿಸಿಡುವಳು. ಈ ಪ್ರಕೃತಿಯನ್ನು ನಿಯಮಿಸಬಲ್ಲ ಪ್ರಭುವು ನೀನೊಬ್ಬನೇ. ಆದುದರಿಂದಲೇ ನೀನು ಪುರುಷೋತ್ತಮನೆನಿಸಿಕೊಂಡಿರುವೆ. ಓ ನಾರಾಯಣ, ನೀನು ಯಜ್ಞ ಸ್ವರೂಪನು. ಈ ಲಕ್ಷ್ಮಿಯೇ ಯಜ್ಞಗಳಿಗೆ ಅಂಗಭೂತವಾದ ಇಷ್ಟಿ. ಈಕೆಯು ಯಾಗಕ್ರಿಯೆ. ಆ ಯಾಗ ಫಲವನ್ನು ಅನುಭವಿಸತಕ್ಕವನು ನೀನು. ಸಮಸ್ತ ವಸ್ತುಗಳಲ್ಲಿಯೂ ತೋರುವ ಗುಣ ವ್ಯಕ್ತಿಯೇ ಈ ಮಹಾಲಕ್ಷ್ಮಿಯು. ಆ ಗುಣಗಳನ್ನು ಪ್ರಕಾಶಗೊಳಿಸತಕ್ಕವನು, ಅವುಗಳ ಫಲವನ್ನು ಅನುಭವಿಸತಕ್ಕವನು ನೀನೇ. ಈಕೆಯೇ ಭುಕ್ತಿ, ನೀನು ಭೋಕ್ತನು. ನೀನು ಸಮಸ್ತ ಜೀವಗಳನ್ನು ಶರೀರವಾಗಿ ಉಳ್ಳವನು. ಈಕೆಯು ಸರ್ವೇಂದ್ರಿಯಗಳಿಗೂ ಆಧಾರಭೂತೆಯು. ಈ ಲಕ್ಷ್ಮಿಯೇ ಸಮಸ್ತ ಪ್ರಪಂಚದ ನಾಮರೂಪಗಳು. ಅವುಗಳನ್ನು ನಿರ್ವಹಿಸತಕ್ಕವನು ನೀನು. ಆದುದರಿಂದ ತ್ರೈಲೋಕ್ಯವು ನಿಮ್ಮಿಬ್ಬರ ಅಧೀನವು. ನೀವಿಬ್ಬರೇ ಮೂರು ಲೋಕಗಳಿಗೂ ಅಭೀಷ್ಟಗಳನ್ನು ಕೊಡತಕ್ಕವರು. ನೀವಿಬ್ಬರೇ ಸಮಸ್ತ ಲೋಕಕ್ಕೂ ಮೇಲೆನಿಸಿದವರು. ನೀವಿಬ್ಬರೇ ಲೋಕ ನಿರ್ವಾಹಕರೆಂಬುದು ಸತ್ಯವಾಗಿರುವಂತೆ ನಿನ್ನ ಪ್ರಾರ್ಥನೆಗಳು ನಮ್ಮ ನಿಮ್ಮಲ್ಲಿ, ನನ್ನ ಪ್ರಾರ್ಥನೆಗಳು ನಿಮ್ಮಲ್ಲಿ ವಿಫಲವಾಗದಿರಲಿ ಎಂಬಿ ವಾಕ್ಯಗಳಿಂದ ಲಕ್ಷ್ಮೀ ಸಮೇತನಾದ ನಾರಾಯಣನನ್ನು ಸ್ತುತಿಸಬೇಕು. ಆಮೇಲೆ ಅಲ್ಲಿದ್ದ ಪೂಜಾ ಸಾಮಗ್ರಿಗಳೆಲ್ಲವನ್ನು ಬೇರೆ ಕಡೆಗೆ ಸಾಗಿಸಿ ಭಗವಂತನಿಗೆ ತಿರುಗಿ ಆಚಮನವನ್ನು ಸಮರ್ಪಿಸಿ ಹಿಂದಿನಂತೆಯೇ ತಿರುಗಿ ಸ್ತೋತ್ರ ಮಾಡಬೇಕು. ಭಕ್ತಿಯಿಂದ ಆ ಯಾಗಶೇಷವನ್ನು ಆಘ್ರಾಣಿಸಿ ತಿರುಗಿ ಭಗವಂತನಿಗೆ ಉತ್ತರ ಪೂಜೆಯನ್ನು ಸಮರ್ಪಿಸಬೇಕು. ಆಮೇಲೆ ಭಕ್ತಿಯಿಂದ ತನ್ನ ಪತಿಯ ಬಳಿಗೆ ಬಂದು ಆತನನ್ನೇ ಪರಮ ಪುರುಷ ಸ್ವರೂಪದಿಂದ ಭಾವಿಸಿ ಆತನಿಗೆ ಇಷ್ಟ ವಸ್ತುಗಳೆಲ್ಲವನ್ನು ಅರ್ಪಿಸಿ ಪೂಜಿಸಬೇಕು. ಪತಿಯಾದವನು ಕೂಡ ಪತ್ನಿಯು ಮಾಡತಕ್ಕ ಉಪಚಾರಗಳಿಗೆ ಸಂತೋಷಿಸಿ ಆಕೆಯು ನಡೆಸತಕ್ಕ ಕಾರ್ಯಗಳು ಅಲ್ಪವಾಗಲಿ ಮಹತ್ತಾಗಲಿ ಆ ಎಲ್ಲ ಕಾರ್ಯಗಳಲ್ಲಿಯೂ ಅವಳಿಗೆ ಅನುಕೂಲನಾಗಿದ್ದು ಪ್ರೇಮದಿಂದ ಅದನ್ನು ನಿರ್ವಹಿಸಬೇಕು. ಹೀಗೆ ದಂಪತಿಗಳು ಕಾರ್ಯನಿರ್ವಾಹದಲ್ಲಿ ಒಬ್ಬರಿಗೊಬ್ಬರು ಅನುಕೂಲರಾಗಿದ್ದ ಪಕ್ಷದಲ್ಲಿ ಅವರಲ್ಲಿ ಒಬ್ಬರು ನಡೆಸತಕ್ಕ ಕಾರ್ಯಕ್ಕೆ ಇಬ್ಬರು ಫಲಭಾಗಿಗಳಾಗುವರು. ಈ ವ್ರತಗಳನ್ನು ಆರಂಭಿಸಿದ ಮೇಲೆ ಸ್ತ್ರೀಯು ಕೆಲವು ದಿನಗಳವರೆಗೆ ನಡೆಸಿ ನಡುವೆ ಆಕಸ್ಮಿಕವಾದ ಅನಿವಾರ್ಯಗಳಿಂದ ಅಶಕ್ತಳಾದ ಪಕ್ಷದಲ್ಲಿ ಪತಿಯು ಆ ಕಾರ್ಯಭಾರವನ್ನು ವಹಿಸಿ ಕೊನೆಗಾಣಿಸಬೇಕೇ ಹೊರತು ಮಧ್ಯಕಾಲದಲ್ಲಿ ಅದನ್ನು ಬಿಟ್ಟು ಬಿಡಬಾರದು. ಈ ವ್ರತವನ್ನು ನಡೆಸುವಾಗ ಪ್ರತಿದಿನವೂ ಬ್ರಾಹ್ಮಣರನ್ನು, ಪುತ್ರವತಿಯರಾದ ಮುತ್ತೈದೆಯರನ್ನು ಗಂಧ ಪುಷ್ಪ ತಾಂಬೂಲಗಳಿಂದಲೂ ಅಲಂಕಾರಗಳಿಂದಲೂ ಕಾಣಿಕೆಗಳಿಂದಲೂ ಶ್ರದ್ಧೆಯಿಂದ ಪೂಜಿಸಿ ಸಂತೋಷಗೊಳಿಸಬೇಕು. ಪೂಜಾ ಕಾರ್ಯವು ಮುಗಿದ ಮೇಲೆ ಭಗವಂತನನ್ನು ಮೊದಲಿದ್ದ ಸ್ಥಾನದಲ್ಲಿಯಾಗಲಿ ಹೃದಯದಲ್ಲಿಯಾಗಲಿ ಉದ್ವಾಸನ ಮಾಡಿ ಭಗವಂತನಿಗೆ ನಿವೇದಿತವಾದ ಹವಿಸ್ಸನ್ನು ಆತ್ಮಶುದ್ಧಿಗಾಗಿಯೂ ತನ್ನ ಇಷ್ಟ ಪ್ರಾಪ್ತಿಗಾಗಿಯೂ ಭಕ್ತಿಯಿಂದ ಭುಜಿಸಬೇಕು. ಮೇಲೆ ಹೇಳಿದ ನಿಯಮದಿಂದ ಒಂದು ವರ್ಷ ಕಾಲದವರೆಗೆ ನಡೆಸಿ ಕಾರ್ತೀಕ ಮಾಸದ ಕೊನೆಯ ದಿನದಲ್ಲಿ ವ್ರತ ಸಮಾಪ್ತ ಕಾಲದಲ್ಲಿ ಮಾಡಬೇಕಾದ ಭಗವದುಪಚಾರಗಳನ್ನೆಲ್ಲ ಕ್ರಮವಾಗಿ ನಡೆಸಬೇಕು. ಮರುದಿನದ ಬೆಳಿಗ್ಗೆ ಎದ್ದ ಕೂಡಲೇ ಸ್ನಾನ ಮಾಡಿ ಬಂದು ಹಿಂದಿನಂತೆ ಭಗವಂತನನ್ನು ಯಥಾವಿಧಿಯಾಗಿ ಪೂಜಿಸಿ ಘೃತ ಮಿಶ್ರವಾದ ಪಾಯಸಾನ್ನವನ್ನು ಸಿದ್ಧಪಡಿಸಬೇಕು. ಅದನ್ನು ಪತಿಯ ಕೈಯಿಂದ ಹನ್ನೆರಡಾವರ್ತಿ ಅಗ್ನಿಯಲ್ಲಿ ಹೋಮ ಮಾಡಿಸಿ ಆ ದಿನವೇ ಹನ್ನೆರಡು ಮಂದಿ ಬ್ರಾಹ್ಮಣರನ್ನು ಕರೆಸಿ ಅವರನ್ನು ಪರಮಾತ್ಮ ಸ್ವರೂಪದಿಂದ ಭಾವಿಸಿ ಮೃಷ್ಟಾನ್ನ ಭೋಜನಗಳಿಂದ ಅವರನ್ನು ಸಂತೋಷಗೊಳಿಸಬೇಕು. ಆ ಬ್ರಾಹ್ಮಣರೆಲ್ಲರಿಗೂ ಎಳ್ಳು, ಬೆಲ್ಲ, ಹರಳು ಇವುಗಳೊಡನೆ ಜಲಕುಂಭಗಳನ್ನು ದಾನ ಮಾಡಿ ಅವರಿಗೆ ನಮಸ್ಕರಿಸಿ ಅವರ ಆಶೀರ್ವಾದಗಳನ್ನು ಪಡೆಯಬೇಕು. ಆಮೇಲೆ ಪತಿಯು ಅವರ ಅನುಮತಿಯನ್ನು ಪಡೆದು ಬಂದು ತನ್ನ ಬಂಧುವರ್ಗಗಳೊಡನೆ ಭೋಜನವನ್ನು ಮಾಡಬೇಕು. ಆಮೇಲೆ ಆಚಾರ್ಯನನ್ನು ಮುಂದಿಟ್ಟುಕೊಂಡು ಮೌನದಿಂದ ಬಂದು ಸ್ತ್ರೀಯರಿಗೆ ಸಂತಾನವನ್ನು ಸೌಭಾಗ್ಯವನ್ನು ಉಂಟು ಮಾಡತಕ್ಕ ಚರುಶೇಷವನ್ನು ಪತಿಯು ತನ್ನ ಪತ್ನಿಯ ಕೈಗೆ ಕೊಟ್ಟು ಭೋಜನ ಮಾಡಿಸಬೇಕು. ಈ ವ್ರತವನ್ನು ಮೇಲೆ ಹೇಳಿದ ನಿಯಮದಿಂದ ವಿದ್ಯುಕ್ತವಾಗಿ ನಡೆಸಿದ ಪಕ್ಷದಲ್ಲಿ ಪುರುಷನಿಗೆ ಇಷ್ಟಾರ್ಥಗಳೆಲ್ಲವೂ ಕೈಗೂಡಿ ಬರುವವು.
ಸ್ತ್ರೀಯರು ಈ ವ್ರತದಿಂದ ಸಂತಾನವನ್ನು, ಸೌಭಾಗ್ಯವನ್ನು, ಸಂಪತ್ತುಗಳನ್ನು, ಪತಿಗೆ ಚಿರಾಯುಷ್ಯವನ್ನು, ಯಶಸ್ಸನ್ನು, ಸಮಸ್ತ ಸದ್ಗುಣಗಳನ್ನು, ಬೇಕು ಬೇಕಾದ ಇಷ್ಟ ವಸ್ತುಗಳನ್ನು ಪಡೆಯುವರು. ಈ ವ್ರತವನ್ನು ಸಾಂಗವಾಗಿ ನಡೆಸುವುದರಿಂದ ವಿವಾಹವಿಲ್ಲದ ಕನ್ಯೆಯರು ಉತ್ತಮ ಪತಿಯನ್ನು, ಭಾಗ್ಯಹೀನರು ಭಾಗ್ಯವನ್ನು, ವಿಧವೆಯರು ಸದ್ಗತಿಯನ್ನು, ಆಗಾಗ ಮಕ್ಕಳನ್ನು ಕಳೆದುಕೊಂಡವರೇ ಚಿರಾಯುಷ್ಯವುಳ್ಳ ಪುತ್ರರನ್ನು, ಬಡವರು ಐಶ್ವರ್ಯವನ್ನು, ಕುರೂಪಿಗಳು ಮೇಲಾದ ಸೌಂದರ್ಯವನ್ನು, ವ್ಯಾಧಿ ಪೀಡಿತರು ಇಂದ್ರಿಯ ಬಲವನ್ನು ಹೊಂದುವರು. ರಾಜೇಂದ್ರ, ಒಂದು ಸಂವತ್ಸರ ಕಾಲದವರೆಗೆ ಶ್ರಮಪಟ್ಟು ಈ ವ್ರತವನ್ನು ನಡೆಸುವುದು ಹಾಗಿರಲಿ, ಶ್ರೇಯಸ್ಸಾಧಕಗಳಾದ ಇತರ ಕರ್ಮಗಳನ್ನು ನಡೆಸುವಾಗಲೂ ಕೂಡ ನಡುವೆ ಈ ವ್ರತಕಲ್ಪವನ್ನು ಯಾರು ಪಠನ ಮಾಡುವರೋ ಅವರಲ್ಲಿ ದೇವತೆಗಳು ಪಿತೃದೇವತೆಗಳು ಪ್ರಸನ್ನರಾಗಿ ಸರ್ವಾಭೀಷ್ಟಗಳನ್ನು ಕೈಗೂಡಿಸುವರು. ಆಯಾ ಕರ್ಮಗಳಲ್ಲಿ ಪಿತೃಗಳಿಗೂ ದೇವತೆಗಳಿಗೂ ತೃಪ್ತಿಕರವಾದ ಹೋಮವನ್ನು ನಡೆಸಿದ ಮೇಲೆ ಶ್ರೀಹರಿಯು ಅಗ್ನಿಹೋತ್ರನು ಪ್ರಸನ್ನರಾಗಿ ಸಮಸ್ತ ವರಗಳನ್ನು ಕೊಡುವರು. ರಾಜೇಂದ್ರ, ಮರುತ್ತುಗಳ ಜನ್ಮವೃತ್ತಾಂತವನ್ನು, ದಿತಿದೇವಿಯು ನಡೆಸಿದ ಪುಂಸವನವೆಂಬ ವ್ರತವನ್ನು ನಿನಗೆ ತಿಳಿಸಿದುದಾಯಿತು ಎಂದನು. ಇಲ್ಲಿಗೆ ಹತ್ತೊಂಬತ್ತನೆಯ ಅಧ್ಯಾಯವು. ಇದರೊಂದಿಗೆ ಆರನೆಯ ಸ್ಕಂದವು ಸಮಾಪ್ತವು. ಶ್ರೀಕೃಷ್ಣಾಯ ಪರಬ್ರಹ್ಮಣೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.